Hello friends, welcome back to our channel. ಸ್ನೇಹಿತರೆ, ಕಲಾವಿದರು ಅಂದ ಮಾತ್ರಕ್ಕೆ ಅವರಿಗೆ ಸಿಕ್ಕಾಪಟ್ಟೆ ಹಣ ಬರುತ್ತೆ, ಒಳ್ಳೆ ಆಸ್ತಿ ಮಾಡಿರ್ತಾರೆ, ಲಕ್ಸುರಿ ಜೀವನವನ್ನು ನಡೆಸ್ತಾರೆ ಅಂದ್ಕೊಳ್ತೀವಿ. ಆದರೆ ಇದೀಗ ಕಳೆದ 2 ತಿಂಗಳಿನಿಂದ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಚಂದ್ರಪ್ರಭು ಗಾರೆ ಕೆಲಸವನ್ನು ಮಾಡ್ತಿದ್ದಾರಂತೆ. ಅರೆ ಹೌದಾ, ಏನಾಯಿತು ಇವರ ಜೀವನದಲ್ಲಿ? ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಕಾಮಿಡಿ ನಟ ಚಂದ್ರಪ್ರಭಾ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಮೊದಲೆಲ್ಲ ಗಾರೆ ಕೆಲಸ ಮಾಡ್ತಿದ್ದಂತಹ ಚಂದ್ರಪ್ರಭಾ ಆನಂತರ ಸಿನಿಮಾ ಹಾಗೂ ಒಂದಷ್ಟು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸ್ತಾರೆ. ಈಗ ಮತ್ತೆ ಅದೇ ಗಾರೆ ಕೆಲಸವನ್ನ ಮಾಡ್ತಿದ್ದಾರೆ. ಹೌದು, 17 ವರ್ಷಗಳಿಂದ ಗಾರೆ ಕೆಲಸವನ್ನ ಮಾಡ್ತಿದ್ದ ಚಂದ್ರಪ್ರಭಾ ಈಗ ಮತ್ತೆ 2 ತಿಂಗಳಿನಿಂದ ಗಾರೆ ಕೆಲಸವನ್ನೇ ಮಾಡ್ತಿದ್ದಾರಂತೆ. ಎಲ್ಲಿಯವರೆಗೂ ಯಾವುದೇ ಸೀರಿಯಲ್ ಅಥವಾ ಸಿನಿಮಾಗಳಲ್ಲಿ ಅವಕಾಶ ಸಿಗದೇ ಇರೋದಕ್ಕೆ 10 ವರ್ಷಗಳಲ್ಲಿ ಸುಮಾರು 80 ಸಿನಿಮಾಗಳಲ್ಲಿ ನಟಿಸಿದ್ದ ಇವರು ಇದೀಗ ಈ ವರ್ಷ ಒಂದು ಸಿನಿಮಾ ಸೀರಿಯಲ್ ಅವಕಾಶ ಸಿಗದೆ ಮತ್ತೆ ಗಾರೆ ಕೆಲಸಕ್ಕೆ ಕೈ ಹಾಕಿದ್ದಾರಂತೆ. ಹೌದು, ಇಟ್ಟಿಗೆಗಳನ್ನು ಹೊರುತ್ತಾ ಸಿಮೆಂಟ್ ಕಲಿಸ್ತಾ ಪ್ಲಾಸ್ಟಿಂಗ್ ಮಾಡ್ತಿರುವ ವಿಡಿಯೋಗಳನ್ನು ಚಂದ್ರಪ್ರಭಾ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ವಿಡಿಯೋದಲ್ಲಿ ಯಾವುದೇ ಬೇಸರ ಇಲ್ಲದೆ ನಗು ನಗುತ್ತಲೇ ಗಾರೆ ಕೆಲಸ ಮಾಡ್ತಿದ್ದಾರೆ. ಇನ್ನು ಇದಕ್ಕೆ ಮಿಶ್ರ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಿದ್ದು, ನಿಜವಾದ ಪ್ರತಿಭೆಗೆ ಬೆಲೆ ಸಿಗ್ತಕ್ಕಂಥದ್ದು ಇದೇನಾ? ಇನ್ನು ಕೆಲವರು ಹೀಗೆಲ್ಲ ಸ್ವಲ್ಪ ಹೆಸರು ಬಂದಾಕ್ಷಣ ತಾವು ನಡೆದು ಬಂದ ದಾರಿಯನ್ನೇ ಮರೀತಾರೆ. ಆದರೆ ಚಂದ್ರಪ್ರಭಾ ಅವರು ಎಂದಿನಂತೆ ತಮ್ಮ ಹಳೆಯ ವೃತ್ತಿಯಲ್ಲಿ ಹೆಮ್ಮೆಯಿಂದ ತೊಡಗಿರೋದು ಶ್ಲಾಘನೀಯ ಅಂತ ಹೇಳ್ಕೊಳ್ತಿದ್ದಾರೆ. ಇನ್ನು ಚಂದ್ರಪ್ರಭಾ ಅವರು ರಿಯಾಲಿಟಿ ಶೋಗಳಿಗೆ ಬರುವ ಮುನ್ನ ಗಾರೆ ಕೆಲಸವನ್ನೇ ನಂಬಿಕೊಂಡಿದ್ರು. ಎಲ್ಲಿ ಅವರ ಪ್ರತಿಭೆಗೆ ಆರಂಭದಲ್ಲಿ ಒಳ್ಳೆಯ ವೇದಿಕೆ ಸಿಕ್ಕರೂ ದಿನ ಕಳೆದಂತೆ ಅವಕಾಶಗಳು ಬರ್ತಾ ಇಲ್ಲ. ಈ ಕಾರಣಕ್ಕೆ ತನಗೆ ತಾನೇ ಹಾಕ್ತಿದ್ದ ಹಳೆಯ ಕಸುಬಿಗೆ ಮತ್ತೆ ಮರಳಿದ್ದಾರೆ. ಇಲ್ಲಿ ಸೆಲೆಬ್ರಿಟಿಯಾಗಿ ಮಿಂಚಿದ್ದ ಚಂದ್ರಪ್ರಭಾ ಅವರು ಅಲ್ಲಿ ಸಾಮಾನ್ಯ ಗಾರೆ ಕೆಲಸದವರಂತೆ ಕಟ್ಟಡ ನಿರ್ಮಾಣದಲ್ಲಿ ತೊಡಗಿಕೊಂಡಿದ್ದಾರೆ. ಹೌದು, ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.